ಪ್ರೀತಿಯ ವಿದ್ಯಾರ್ಥಿಗಳೇ, ತಮಗೆಲ್ಲ Sd social academyಗೆ ಆತ್ಮೀಯ ಸ್ವಾಗತ. ನಾನು ನಿಮ್ಮ ಸಂಗಮೇಶ್ ಬಿರಾದಾರ್. ಪ್ರಿಯ ವಿದ್ಯಾರ್ಥಿಗಳೇ, ಈ ಒಂದು ವಿಡಿಯೋದಲ್ಲಿ ನಾವು ಗ್ರಂಥಾಲಯದ ಮಹತ್ವ ಎನ್ನುವ ವಿಷಯದ ಕುರಿತಾಗಿ ಪ್ರಬಂಧವನ್ನ ನೋಡೋಣ. ಹಾಗಾದ್ರೆ ಬನ್ನಿ ವಿದ್ಯಾರ್ಥಿಗಳೇ, ನೇರವಾಗಿ ಪ್ರಬಂಧಕ್ಕೆ ಹೋಗೋಣ. ಪೀಠಿಕೆ ಆರ್ ಪ್ರಸ್ತಾವನೆ. ಗ್ರಂಥಾಲಯಗಳು ಜ್ಞಾನದ ದೇಗುಲಗಳು. ಒಂದು Granthalaya ಒಂದು ವಿಶ್ವವಿದ್ಯಾನಿಲಯವಿದ್ದಂತೆ. ಜ್ಞಾನದ ಹಸುವಿದ್ದವರ ತೃಷೆಯನ್ನು ತಣಿಸುವ ಸಿಹಿ ನೀರಿನ ಸರೋವರದಂತೆ ಗ್ರಂಥಾಲಯಗಳು ಕೆಲಸ ಮಾಡುತ್ತವೆ. ಗ್ರಂಥಾಲಯಗಳು ಕೇವಲ ಪುಸ್ತಕ ಭಂಡಾರವಲ್ಲ, ಪೀಳಿಗೆಯಿಂದ ಪೀಳಿಗೆಗೆ ಜ್ಞಾನವನ್ನ ಹಂಚುವ ಮಹತ್ತರವಾದ ಕಾರ್ಯಗಳನ್ನು ಗ್ರಂಥಾಲಯಗಳು ಮಾಡುತ್ತವೆ. ವಿಷಯ ನಿರೂಪಣೆ ಆರ್ ವಿಷಯ ವಿವರಣೆ. ಗ್ರಂಥಾಲಯಗಳು ಜ್ಞಾನದ ಕೇಂದ್ರಗಳು. ಗ್ರಂಥಗಳನ್ನು ಓದಲು, ಆಕರ ಗ್ರಂಥಗಳನ್ನ ಬಳಸಲು, ಪುಸ್ತಕಗಳನ್ನ ಎರವಲು ರೂಪದಲ್ಲಿ ಪಡೆಯಲು ಬೇಕಾದ ಪುಸ್ತಕಗಳನ್ನ ಸಂಗ್ರಹಿಸುವ ಸ್ಥಳವೇ Granthalaya. ಹಿಂದಿನ ಕಾಲದಲ್ಲಿ ಗ್ರಂಥಾಲಯಗಳು ಹೆಚ್ಚಾಗಿ ಇಲ್ಲದಿದ್ದರಿಂದ ಜ್ಞಾನವನ್ನ ಸಂಪಾದಿಸಲು ಕಷ್ಟಪಡಬೇಕಾಗಿತ್ತು. ಈಗ ನಮಗೆ ಬೇಕಾದ ವಿಷಯಗಳನ್ನ ಅಧ್ಯಯನ ಮಾಡಲು ನಮಗೆ ಬೇಕಾದಾಗ ಹೋಗಿ ಬಹು ಸುಲಭವಾಗಿ ಜ್ಞಾನ ಸಂಪಾದನೆಯನ್ನ ಮಾಡಲು ಗ್ರಂಥಾಲಯಗಳು ಸಹಾಯಕಾರಿಯಾಗಿವೆ. ಲೇಖಕರಿಗೂ ಸಂಶೋಧಕರಿಗೂ ವಿದ್ಯಾರ್ಥಿಗಳಿಗೂ ಗ್ರಂಥಾಲಯಗಳು ಬಹಳ ಉಪಯೋಗವಾಗುತ್ತವೆ. ಗ್ರಂಥಾಲಯಗಳು ಓದುವ ಹವ್ಯಾಸವನ್ನ ಬೆಳೆಸುವಲ್ಲಿ ಮಹತ್ತರವಾದ ಪಾತ್ರವನ್ನ ವಹಿಸುತ್ತವೆ. ವಿರಾಮ ಕಾಲದಲ್ಲಿ ಸಮಯವನ್ನ ಸದುಪಯೋಗ ಮಾಡಿಕೊಳ್ಳಲು ಗ್ರಂಥಾಲಯಗಳು ಉತ್ತಮ ತಾಣಗಳಾಗಿವೆ. ಸಾರ್ವಜನಿಕ ಗ್ರಂಥಾಲಯಗಳನ್ನು ಗ್ರಾಮ ಪಂಚಾಯಿತಿ ಮಟ್ಟದಿಂದ ರಾಜ್ಯ ಮಟ್ಟದವರೆಗೂ ಸ್ಥಾಪಿಸಿ ಉಚಿತವಾಗಿ ಜನರಿಗೆ ಪುಸ್ತಕಗಳನ್ನು ಓದಲು, ಎರವಲು ಪಡೆಯಲು ಅವಕಾಶ ಮಾಡಿಕೊಟ್ಟಿದ್ದರಿಂದಾಗಿ ನಮ್ಮ ಜ್ಞಾನಾರ್ಜನೆ ಹೆಚ್ಚಾಗುತ್ತಿದೆ. ಉಪಸಂಹಾರ. ನಾವು ಗ್ರಂಥಾಲಯಗಳನ್ನು ಸದ್ಬಳಕೆ ಮಾಡಿಕೊಳ್ಳುವ ಮನೋಭಾವವನ್ನು ಬೆಳೆಸಿಕೊಳ್ಳಬೇಕು. ಸಾರ್ವಜನಿಕ ಗ್ರಂಥಾಲಯಗಳಿಗೆ ಭೇಟಿ ನೀಡಿ ಪುಸ್ತಕಗಳನ್ನು ಪಡೆದು ಓದುವ ಆಸಕ್ತಿಯನ್ನು ಬೆಳೆಸಿಕೊಳ್ಳಬೇಕು. ಗ್ರಂಥಾಲಯಗಳು ನಮಗೆ ಬೇಕಾದ ಜ್ಞಾನವನ್ನ ಕೊಡಲು ಸಿದ್ಧವಾಗಿವೆ. ಅವುಗಳಿಂದ ಜ್ಞಾನವನ್ನ ಪಡೆಯಬೇಕೆಂಬ ಮನಸ್ಸು ನಮಗಿರಬೇಕು. ಆಗ ಮಾತ್ರ ಗ್ರಂಥಾಲಯಗಳ ಮಹತ್ವ ನಮಗೆ ತಿಳಿಯುತ್ತದೆ.
ಇದಿಷ್ಟು ಗ್ರಂಥಾಲಯದ ಮಹತ್ವದ ಕುರಿತು ವಿವರಣೆ. ವಿದ್ಯಾರ್ಥಿಗಳೇ, ಹೆಚ್ಚು ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಈ ಒಂದು S D social academy YouTube channel ಅನ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ತಮಗೆಲ್ಲರಿಗೂ ಧನ್ಯವಾದಗಳು.